ಬಳೆ ಸರಿ, ಚಾ ಬಜ್ಜಿ
ಇವೆಲ್ಲದವ ಮತ್ತ ಸಿಗ್ತೀನಂತೆ.
ಇಂದಾನ ಬದುಕೋರು ಸುಮಾರು ಜನ ಅದಾರ. ಅವ್ರದ್ದು ಲೈಫ್ ಸ್ಟೈಲ್ ಸುಮಾರು ಸೌಂಡ್ ಸಖತ್ತಾಗ್ಯವು. ಕಪಲ್ ಡ್ರೆಸ್ ಇದಕ್ಕೆ ಬ್ಲ್ಯಾಕ್ ಲೆಗಿನ್ ಬ್ಲ್ಯಾಕ್ ನೋಡ ನೀರು ಎಷ್ಟು ಮಾಡ್ರು
ಪಪ್ಪಂದನಿಂದ
ಆತೈತೆ ನೋಡ್ರಿ. ಹಿಂಗೆ ಹೋಲ್ ಹೋಲ್ ಬರ್ಬೇಕು ಅಂದಾಗ ಹಿಟ್ಟು ಬಜ್ಜಿ ಹಿಟ್ಟು ಕರೆಕ್ಟ್.
ಹಾಯ್ ಸ್ನೇಹಿತರೆ, welcome to our channel. ನಾನು ಶಿಲ್ಪ. ಸ್ನೇಹಿತರೆ, ಎಲ್ಲರೂ ಹೆಂಗಿದ್ರಿ? ಎಲ್ಲರೂ ಆರಾಮಿದ್ರ ಅಂತ ಅನ್ಕೊಂಡಿರ್ತೀನಿ. ನಾವು ಆರಾಮಿದೇವ್ರಿ. ಬರೀ ಇವತ್ತಿನ ಲಾಗು ಈಗ ಚಾಲು ಮಾಡಕತ್ತೀನಿ. ದನೇ ಪೂಜೆ ಆಯಿತು, ನೋಡ್ತಾರೆ ಬರ್ರಿ. ನಾನು ದೊಡ್ಡ ಕುಂಕುಮ. ಇವತ್ತು ಗುರುವಾರ ಪೂಜೆ ಮಾಡಿ ಆಯಿತು. ಮನ್ಮಥನ ಸ್ಕೂಲ್ಗೆ ಹೋದ. ನಾನು ಈಗ ಲಾಗ್ ಚಾಲು ಮಾಡ್ಕೊಂಡೀನಿ. ಇವತ್ತಿನ ಲಾಗ್ ಏನೆಲ್ಲ ಆಗುತ್ತೆ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ವಿಡಿಯೋನ ಸ್ಕಿಪ್ ಮಾಡಿದ್ರೆ ಪೂರ್ತಿಯಾಗಿ ನೋಡ್ಕೊಂಡು ಬರ್ರಿ. ಹಾಗೆ ಏನಪ್ಪ ಅಂದರೆ, ಒಂದು ಮೊನ್ನೆ ವ್ಯಾಲೆಂಟೈನ್ಸ್ ಡೇ ದಿವಸ ಇಬ್ಬರು ನಡುವೆ ಫೈಟ್ ಆಯ್ತು ಸಣ್ಣದಾಗಿ ಅಂತೇಳಿ ಹೇಳಿದ್ನಲ್ಲ, ಹಾಗೆ ಇರ್ತೈತ್ರಿ ಒಂದು ಸಣ್ಣ ಪುಟ್ಟ ವಿಷಯಕ್ಕೆ ಆಗ್ತಾವೆ. ಅವತ್ತಾಗಿದ್ದದು ಇನ್ನೂ ಬೇಜಾರಾಯ್ತದು. ಹಂಗಾಗಿ ಹಾಗಂತ ವ್ಯಾಲೆಂಟೈನ್ಸ್ ಡೇಗೆ ಗಿಫ್ಟು ಕೊಟ್ಟರು ಯಜಮಾನ್ರು. ಕೊಟ್ಟಿಲ್ಲ ಅಂತ ಅಲ್ಲ, ಕೊಟ್ಟರು. ಏನಂತ ಈಗ ತೋರಿಸ್ತೀನಿ ನಾನು ನಿಮ್ಗೆ. ನಂಗಂತೂ ಇಷ್ಟ ಆಯಿತು. ನಾನು ಅಂದ್ಕೊಂಡಿದ್ದಿಲ್ಲ ಅವ್ರು ಕೊಡ್ಸೋದಿಲ್ಲ ಅಂತ ನಾನು ಅಂದ್ಕೊಂಡಿದ್ದೆ. ಆದರೂ ಅವರು ಏನೋ ಒಂದು ತಲೆಗೆ ಯೋಚನೆ ಮಾಡಿ ಒಂದೇನೋ ತೊಗೊಂಡು ಬಂದಾರ. ಅದೇನಂತೇಳಿ ನಿಮ್ಮ ಜೊತೆ ಈಗ ನಾನು ನಿಮ್ಗೆ ತೋರಿಸ್ತೀನಿ.
ಡ್ರೆಸ್ ಡ್ರೆಸ್
ಹ್ಞೂ ಡ್ರೆಸ್ ನನ್ನ ಮಗ ಹೇಳ್ತಾನೆ ನೋಡ್ರಿ. ಡ್ರೆಸ್ ಎಂಥ ಡ್ರೆಸ್?
ಕೊಂಬಿ.
ದೊಂಬಿ ದೊಂಬಿ ಡ್ರೆಸ್ ತಂದಾರೆ ಯಜಮಾನ್ರು ನಂಗೆ.
ಅಮ್ಮ, ಆಮೇಲೆ ಇಲ್ಲಿ ಒತ್ತಿ ಫೋಟೋ ಐತೆ ಅದಕ್ಕೆ.
ಹೌದನ? ಈ ಕೂಸಿಗೆ ಒಬ್ಬ ಹಾಕಂದ ಮುಂದೆ ಈ ಕೂಸಿ ಕಣ್ಣು ಆರಾಮ ಆದ್ ನೋಡ್ರಿ. ಡ್ರಾಪ್ಸ್ ನೀನು ಬಂದ್ಬಿಟ್ಲ ಒಮ್ಮೆ ಹಾಕಿದ್ದೆ, ರಾತ್ರಿ ಒಮ್ಮೆ ಹಾಕೀನಿ.
ಅಮ್ಮ, ಈಗ ತಣ್ಣಿ ಬಲದು ಹೊಲ್ತು.
ಇವತ್ತು ಕಣ್ಣೀರು ಬರಾಕತ್ತಿಲ್ಲ ಅಲ್ಲ, ಅದು ಹೊಲಸುನು ಬರಾಕತ್ತಲ್ರಿ, ಕಣ್ಣೀರನ್ನು ಬರೋದು ನಿಂತೈತಿ. ಸ್ವಚ್ಛ ಆಗೈತೆ. ಹೆಂಗಿದ್ದದು ಈ ಕಡೆ ಕಣ್ಣು ಹೆಂಗಿತ್ತು ಹಂಗಾಗೈತಿ. ಈ ಖುಷಿಗಿನ್ನ ಜಾಗ ಮಾಡಿಸಿಲ್ಲ, ಮಾಡಿಸ್ಬೇಕು. ಹಾಗೆ ಎಲ್ಲ ಚಾಲು ಮಾಡ್ಕೊಂಡ್ರೆ ಆಯ್ತು ಅಂದ್ಕೊಂಡು ಸ್ಟಾರ್ಟ್ ಮಾಡಿದೆ. ಬಿಸಿಲು ವಿಪರೀತ ಬಿಸಿಲು ಐತ್ರಿ. ತೋರಿಸ್ತೀನಿ ಏನಂತೇಳಿ. ಟಂಟಡ
ಮಮ್ಮಿ, ಯಾರಿಂದ ಪಪ್ಪಂದನಿಂದ
ನೋಡ ನೀರು ಎಷ್ಟು ಮಾಡ್ರು ಇಬ್ರಿಗೆ ಅಂತೇಳಿ ಕಪಲ್ಸ್ ಡ್ರೆಸ್ ತೊಗೊಂಬಂದಾರ ಅವ್ರು. ಸರಿ, ಯಾಕಂದ ಆ್ಯಕ್ಚುಲಿ ಅವ್ರಿಗೆ ಸೆಲೆಬ್ರೇಟ್ ಮಾಡ್ಬೇಕಂತೇಳಿ ಅಂದ್ಕೊಂಡು ಈ ಡ್ರೆಸ್ ತೊಗೊಂಡಾರ. ಆದರೆ ಅದು ಅವತ್ತು ಹಂಗತೆ ಆಯ್ತಲ್ಲ, ಹಾಗಾಗಿ ಹಾಕೊಂಡು ಏನು ಸೆಲೆಬ್ರೇಟ್ ಮಾಡೋಕ್ಕಾಗಲಿಲ್ಲ. ಹಂಗಂತ ಪಾಪ ತಂದಿದ್ದು ಅವ್ರನ್ನ ಏನು ಏನು ಕೆಟ್ಟರ ಥರ ನೋಡೋದು ಬೇಡ ಎಲ್ಲರೂ ಅಂತೇಳಿ ಇದನ್ನ ತೋರ್ಸಾಕತ್ತೀನಿ. ತಂದಿದ್ದ ಕರೆ ಅಲ್ಲ, ಹಂಗಾಗಿ ಓ ತೊಗೊಂಬಂದು ಇಟ್ಟಿದ್ರು ಅವರು ಮನೆಯೊಳಗೆ.
ಆತೈತೆ ಅಮ್ಮ, ಆತ.
ಚಂದ ಐತ್ರಿ ಇಬ್ರಿಗೆ ಕಪಲ್ ಡ್ರೆಸ್.
ಇಲ್ಲ, ಪಪ್ಪನೊಂದು ತಟ್ಟಿ ಅಲ್ಲಿ ಇಟ್ಟಿದ್ದೆ ನಾನು.
ಹ್ಞೂ ಹೌದಾ?
ಅಲ್ಲ, ನೀನು ಇಲ್ಲಿ ಮುಟ್ಟೊಂಡಿದ್ದೆಲ್ಲ ಅಲ್ಲಿ ಇಟ್ಟಿದ್ದೆ ನಾನು.
ಹ್ಞೂ ನೋಡಿ ಈ ಥರ ಐತಿ. ಈಗ ಚಂದ ಐತಿ ಟೀ ಶರ್ಟು ಇಬ್ರಿಗೂ. ಆದ್ರೆ ಒಂದು ಸ್ವಲ್ಪ ನಂಗೆ ಸೈಜು ಎಕ್ಸ್ ಅವ್ರಿಗೆ ಎಕ್ಸೆಲ್ ತೊಗೊಂಡಾರ, ನಂಗೆ ಎಲ್ ತೊಗೊಂಡಾರ, ಲಾಂಗ್ ಆಗತ್ತೆ ನಂಗೆ.
ಮಮ್ಮಿ, ಇದು ಎಷ್ಟಲ್ಲ?
ಇದು ನಂದು ಎಲ್, ಪಪ್ಪಂದು ಅಲ್ಲೈತೆ ಎಕ್ಸೆಲ್. ನಂಗೆ ಕಲರ್ ಇಷ್ಟ ಆತ್ರಿ ಒಂಥರ.
ಮಮ್ಮಿ, ಇದು ನಿಂದ ಪಪ್ಪಂದ,
ಇದು ನಂದು ಒಂದೇ, ಪಪ್ಪಂದದು.
ಇದು ಪಪ್ಪಂದ.
ಕಲರ್ ಚಂದ ಐತಿ. ಇಲ್ಲಿ ನಡು ನೋಡ್ರಿ ಎಷ್ಟು ಚಂದ ಐತಿ ಗೊಂಬೆ, ಲವ್ ಸಿಂಬಲ್ ಐತಿ, ಅದು ಸೇಮ್ ಪ್ರಪೋಸ್ ಮಾಡೋ ಸೀನ್ ಐತಿ.
ಹ್ಮ್. ಏ ತಲೆ ತುಟ್ಟಿ ಅಲ್ಲ ನೀವು ಏನಾಲತ್ತೀನಿ ಮುಂದ.
ಗಂಗೆ ಚಂದ ಐತಿ. ಡ್ಯಾನ್ಸ್ ಮಾಡಾಕತ್ತಾರ ಅವ್ರು, ಡ್ಯಾನ್ಸ್ ನೋಡ್ರಿ ಈ ಥರ ಐತಿ ಕಪಲ್ ಡ್ರೆಸ್. ಇದಕ್ಕೆ ಬ್ಲ್ಯಾಕ್ ಲೆಗಿನ್, ಬ್ಲ್ಯಾಕ್ ಜೀನ್ಸ್ ಭಾರಿ ಚಂದ ಆಕಾವು, ವೈಟ್ನು ಚಂದ ಆಕಾವು ಇದ್ರ ಜೊತೆಗೆ. ಅದ್ರಾಗ ಗೊತ್ತಿಲ್ಲ ಯಾವಾಗ ಹಾಕೋತೀವಿ ಅಂತೇಳಿ. ಈ ಥರ ಐತೆ ನೋಡ್ರಿ ನಮ್ಮ ಸಿಂಪಲ್ ಆಗಿ ವ್ಯಾಲೆಂಟೈನ್ಸ್ ಡೇ ಗಿಫ್ಟ್ ಯಜಮಾನ್ರು ತಗೊಂಬಂದಿರೋದು.
ನೋಡಿ ಪಪ್ಪಂದ
ಹಾಂ, ಪಪ್ಪಂದು ಸೇಮ್ ಬಿಡು ಐತೈತೆ ಅದು ಯಜಮಾನ್ರದ್ದು. ಹೆಂಗೆ ಅನ್ನಿಸ್ತು ಟಿ ಶರ್ಟ್? ಯಾವ ಥರ ಅದು ಕಪಲ್ ಡ್ರೆಸ್ ಕಮೆಂಟ್ ಮಾಡಿ ಹೇಳ್ರಿ, ಇಷ್ಟ ಆಯ್ತಾ ಅಂತೇಳಿ.
ತುಲಾನಿಸ್ತು ತುಲಾನಿಸ್ತು
ಏನು ಚಲೋ ಅನ್ನಿಸ್ತು ನೋಡೋಣ, ಎಂದು ಹಾಕೊಂಡು ವಿಡಿಯೋ ಮಾಡ್ತೀವಿ ಅಂತ ಗೊತ್ತಿಲ್ಲ. ಆಮೇಲೆ ಏನು ಗೊತ್ತ್ರಿ ಇನ್ನೊಂದು ನಮ್ಗೆ ಏನಾಗ್ಬಿಡ್ತೈತೆ ಅಂದ್ರೆ, ನಾನು ಮನೆಯೊಳಗೆ ನನ್ನ ಮನೆ ಕೆಲಸ ನಾನು ಬ್ಯುಸಿ ಇರ್ತೀನಿ, ನಾನು ಇಷ್ಟು ಮಾಡ್ಬೋದು.
ತಂಡ
ಯಜಮಾನ್ರು ಅಂಗಡಿ ವಿಷಯ ಒಳಗೆ ಅವ್ರು ಅಲ್ಲಿ ಬ್ಯುಸಿ ಆಗ್ಬಿಡ್ತಾರ. ಎನಿ ಟೈಮ್ ಹಿಂಗತೆ ಒಟ್ಟಿಗೆ ಕೂತ್ ಕೂಡ್ಕೊಂಡು ಲಾಗ್ ಮಾಡೋದು ಕಷ್ಟ. ಯಾಕಂದ್ರೆ ಆ ಕಡೆ ಅಂಗಡಿ ನಡ್ಸ್ಕೊಂತಿರ್ತಾರಲ್ಲ ಅವರು. ಅದು ಏನಾದರೂ ಪ್ರೊಫೆಷ್ನಲ್ ಆಗಿ ಯಜಮಾನ್ರು ತೊಗೊಂಡಿಲ್ಲ ಇದನ್ನು, ಹಾಗಾಗಿ ನಾನೇ ಮಾಡ್ಬೇಕು ಎಷ್ಟೊತ್ತಿದ್ರು. ಅವ್ರಿಗೆ ಅದೊಂದು ದುಡಿಮೆ ಐತಲ್ಲ, ಒಂದು ನಂಬ್ಕೊಂಡ್ರೆ ಆಗೋದಿಲ್ಲ, ಭಾಳ ಕಷ್ಟ ಸೋಷಿಯಲ್ ಮೀಡಿಯಾದಾಗ. ಬದುಕೋರು ಬದುಕ್ತಾರ, ಆದ್ರೆ ನಮ್ಮಂಥವ್ರು ಒಂದನ್ನ ನಂಬ್ಕೊಂಡು ಕೂತ್ರೆ ಆಗೋದಿಲ್ಲ. ಯಾಕಂದ್ರೆ ನಾವು ಮಾಡೋದು ಡೈಲಿ ಲಾಗ್ ಲೈಫ್ ಸ್ಟೈಲ್ ಮಾಡ್ತಿರ್ತೀವಿ, ಅದು ಮಿಡ್ಲ್ ಕ್ಲಾಸ್ ಲೈಫ್ ಸ್ಟೈಲ್. ಎಷ್ಟು ಜನಕ್ಕೆ ಸುಮಾರು ಎಷ್ಟೋ ಜನಗಳಿಗೆ ಇಷ್ಟ ಆಗೋದಿಲ್ಲ ಮೇನಾಗಿ. ನಮ್ಮ ನಮ್ಮ ರೇಂಜ್ ಒಳಗೆ ಇರ್ತಾರಲ್ಲ ಅವ್ರು ಮಾತ್ರ ನೋಡೋಕೆ ಸಾಧ್ಯ. ಆದ್ರೆ ಸೋಷಿಯಲ್ ಮೀಡಿಯಾದಿಂದನೇ ಬದುಕೋರು ಸುಮಾರು ಜನ ಅದಾರ, ಅವ್ರದ್ದು ಲೈಫ್ ಸ್ಟೈಲ್ ಸುಮಾರು ಜನ ಇಷ್ಟಪಡೋರು ಇರ್ತಾರೆ. ಹಾಗಾಗಿ ಅದ್ರ ತಕ್ಕಂಗೆ ಅವ್ರಿಗೆ ಅದರಿಂದ ಅರ್ನಿಂಗ್ ಚಲೋನೇ ಇರ್ತೈತಿ, ಅದರಿಂದನೇ ಆರಾಮ್ ಜೀವನ ನಮ್ಗೆ ನಡೆಸ್ತಾರೆ ಅವರು. ನಮ್ದು ಹಂಗಾಗಲ್ಲ ರೀ, ಅದನ್ನ ಬಿಟ್ಟು ಇದನ್ನ ಮಾಡ್ಕೊಂಡು ಕುಂದಿರ್ತೀವಿ ಅಂದ್ರೆ ಭಾಳ ಕಷ್ಟ. ಹಾಗಾಗಿ ಯಾಕಂದ್ರೆ ನಮ್ಮದು ಏ ಬಿಡ್ಡೆ, ನಮ್ದು ಯಾವಾಗಲೂ ಕಸಬ್ ಅದ ಐತಲ್ಲ, ಅದನ್ನ ಬಿಟ್ಟು ಕೊಡೋಕೆ ಆಗೋದಿಲ್ಲ. ಇದು ಹಾಗೆ ಸೈಡಿಗೆ ಒಂದು ಅಂತೇಳಿ ಮಾ ಅವರು ಬರೋದು ಅವಾಗ ಅವಾಗ ಅಷ್ಟೆ ಬಿಟ್ರೆ ಅವರು ಹಂಗೆ ಒಟ್ಟಿಗೆ ಪ್ರೊಫೆಷ್ನಲ್ ಆಗಿ ಇದನ್ನ ಮಾಡ್ಕೊಂಡು ಹೋದ್ರೆ ಏನೋ ಒಂದು ಮಾಡ್ಬೋದೇನೋ, ಒಂದು ಚಲೋ ಇದನ್ನ ಕೊಟ್ರೆ ಕಂಟೆಂಟ್ ಕೊಟ್ರೆ. ಆದ್ರೆ ಅವ್ರು ಅದನ್ನ ಅವ್ರಿಗೆ ಅದು ಇಷ್ಟ ಆಗೋದಿಲ್ಲ. ನಂದು ಅದೇ ಒಂದು ದುಡಿಮೆ ಐತಿ ಅಂತ ಅಂತಾರೆ ಅವರು. ಹಾಗಾಗಿ ನಾನು ಯಾವುದಕ್ಕೂ ಏನು ಫೋರ್ಸ್ ಮಾಡಕ್ಕೆ ಹೋಗಲ್ಲ ರೀ, ನನಗೂ ಅದು ಇಷ್ಟನೇ ಆಗೋದಿಲ್ಲ. ಅವ್ರ ಕೆಲಸ ಅವ್ರು ಮಾಡ್ತಾರೆ, ನನ್ನ ಕೆಲಸ ನಾ ಮಾಡ್ತೀನಿ ಅಂತೇಳಿ.
ಬೋ
ಹೇಳಕ್ಕೆ ಬರಲ್ರಿ ಯಾವ ಟೈಮ್ ಹೆಂಗೆ ಬರ್ತಂತೇಳಿ. ಇದು ನಂಬ್ಕೊಂಡು ಅದನ್ನ ಬಿಟ್ವಿ ಅಂದ್ರೆ ಅವಾಗ ಇದು ನಮಗೆ ಆಟಕಟ ಕೈ ಕೊಡ್ತಂದ್ರೆ ಏನು ನಡಿತೈತೆ ಹೇಳ್ರಿ. ಎರಡು ಮಕ್ಳು ಸ್ಕೂಲು, ಮನಿದು ಇ ಎಮ್ ಐ ಅವೆಲ್ಲ ಕಟ್ಕೊಂಡು ಭಾರಿ ಕಷ್ಟ. ಯೂಟ್ಯೂಬಿಂದ ಅಷ್ಟು ದೊಡ್ಡ ಅರ್ನಿಂಗ್ಸ್ ಏನು ಇರೋದಿಲ್ಲ ನಮಗೆ.
ಇದು ನಂದು, ಇದು ಮನೊಂದು.
ಹಂಗಾಗಿ ದೇವ್ರು ಕೊಟ್ಟಿರೋಂಥ ಒಂದು ದುಡಿಮೆನ ಬಿಟ್ಟು ಸುಮ್ಮನೆ ಏನು ಅದನ್ನು ಬಿಟ್ಟು ಕುಂದ್ರೋದು ಯಾವ ಇದು ಹೇಳ್ರಿ. ಹಂಗಾಗಿ ಹಂಗೆ ಮಾಡೋಕೆ ಹೋಗಲ್ಲ. ಆದಷ್ಟು ಒಳ್ಳೊಳ್ಳೆ ಕಂಟೆಂಟ್ ಕೊಡೋಕ್ಕಂತೂ ನಾನು ಪ್ರಯತ್ನ ಪಡ್ತೀನಿ. ನಿಮ್ಗೆ ಇಷ್ಟ ಆದರೆ ಲೈಕ್ ಶೇರ್ ಮಾಡಿರಿ, ಆಮೇಲೆ ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿ ಜೊತೆ ಶೇರ್ ಮಾಡ್ಕೊಳ್ರಿ. ಏ ಏನದು ಬರ್ರಿ ನೋಡೋಣ ಮತ್ತು ಲಾಗ್ ಏನಾಗತ್ತೆ ಅಂತೇಳಿ. ಇವತ್ತು ಮನ್ವಿತಗ ಫ್ರೈಡ್ ರೈಸ್ ಮಾಡಿದ್ದೆ, ನೀನು ಚಪಾತಿ ಪಲ್ಯ ಕಟ್ಟಿದ್ದೆ, ಇವತ್ತು ಫ್ರೈಡ್ ರೈಸ್ ಮಾಡ್ಕಟ್ಟಿದ್ದೆ. ಆಮೇಲೆ ತಿನ್ನೋಕೆ ನಾಷ್ಟ ಅವಲಕ್ಕಿ ಮಾಡಿದ್ದೆ. ಅವಲಕ್ಕಿ ನಾಷ್ಟ ಮಾಡೋಣ ಈಗ, ತಿನ್ಸ್ಲೇ ನಾಷ್ಟ? ನಂದೇನು ನಾಷ್ಟ ಆಗಿಲ್ಲ ರೀ, ಟೈಮ್ ಒಂಬತ್ತು ಗಂಟೆ ಆಯ್ತು ಕರೆಕ್ಟು. ನೀ ಮಾಡ್ತೀಯ ನಾಷ್ಟ? ಯಾಕೆ ಮಾಡ್ತೀಯಾ? ಅಪ್ಪ ಮಾಡ್ತೀನಿ. ನಾಷ್ಟ ಮಾಡಿ ಲಾಗ್ನ ಕಂಟಿನ್ಯೂ ಮಾಡ್ತೀನಿ.
ಇಲ್ಲಿ ಬಯ್ಯ ತಟ್ಟಿನ ಸೌಂಡ ಇಲ್ಲ,
ಹೌದು, ಟ್ರಾಕ್ಟರ್ ಸೌಂಡ್ ಅದಾವ ಇಲ್ಲಿ.
ಬಾಳ ತಟ್ಟಿನ ಸೌಂಡ್ ಅದ.
ಹ್ಞೂ
ಅತ್ತ ಅಂಡ ಬಾಜಿ
ಸ್ನೇಹಿತರೆ ನೋಡ್ರಿ, ಇವತ್ತು ಗುರುವಾರ ಯಜಮಾನ್ರು ಮಾರ್ಕೆಟ್ ಮಾಡ್ಕೊಂಬಂದಿದ್ರು.
ಅಂಡ ಬಾಜಿ ಬಾಜಿ ಮಾಡು.
ಅಷ್ಟೂನು ಇದು ಸ್ವಚ್ಛ, ಹ್ಞೂ ಸರಿ, ಇದನ್ನು ಸ್ವಚ್ಛ ಮಾಡೋದಿತ್ತು. ಸ್ವಚ್ಛ ಮಾಡಿಕೊಂಡು ತರಕಾರಿ ಎಲ್ಲ ಹಾಕ್ಕೊಂಡೆ. ಇದು ಮೂರ ಐತ್ರಿ, ಜಾಸ್ತಿ ಜಾಸ್ತಿ ತಂದಾಗ ನಾ ಹಿಂಗೆ ಒಂದ್ರಾಗ ಎರಡು ಮೂರು ಇಡಬೇಕಾಗುತ್ತೆ, ಹಂಗಾಗಿ ಈ ಥರ ಇಟ್ಟಿರ್ತೀನಿ. ಇಲ್ಲಿ ಟೊಮಾಟೊ ಹಣ್ಣು, ಇಲ್ಲಿ ಸೈಡಿಗೆ ಒಂದು ಇದು ಎಕ್ಸ್ಟ್ರಾ ಐತ್ರಿ ನಮ್ಮ ಮನ್ಯಾಗ ಗೋಧಿ ಹಿಟ್ಟಿನ ಸಾಣಿ, ಹಂಗೆ ಶುಂಠಿ ಅದನ್ನ ಇದ್ರಾಗ ಇಟ್ಕೊಂಡಿರ್ತೀನಿ. ಉಳ್ಳಾಗಡ್ಡಿ ಅಂತ ಸ್ಟಾಕ್ ತಂದುಬಿಟ್ರೆ ಸಣ್ಣ ಸಣ್ಣ ಭಾಳ ತೊಗೊಂಬಂದಾರ.
ಬಜ್ಜಿ
ಆಯ್ತು, ಇದನ್ನ ಸ್ವಚ್ಛ ಮಾಡಿಕೊಂಡು ಎಲ್ಲ ತರಕಾರಿ ತುಂಬಿಟ್ಟೆ. ಇದನ್ನ ಆ ಜಾಗಕ್ಕೆ ಸೇರಿಸಿ ಸಂಜೆ ಕೆಲಸ ಮಾಡ್ಬೇಕ್ರಿ.
ಬಜ್ಜಿ ಮಾಡು ಬಜ್ಜಿ.
ಇವ್ನಿಗೆ ಸ್ನ್ಯಾಕ್ಸ್ ಬೇಕಂತ್ರಿ, ಬಜ್ಜಿ ಮಾಡ್ಬೇಕಂತ. ಹಾಂ ಸರಿ ಮಾಡ್ತೀನಿ. ಇದು ಇದ್ರದ್ದು ಬೇಡ, ನಾ ಇದ್ರದ್ದು ಮಾಡ್ಬೇಕಂತ ಮಾಡಿದ್ದೆ, ಗೋಬಿದು ಕಾಲಿಫ್ಲವರ್ ಪಕೋಡ.
ಇದು ಬಜ್ಜಿ ಅಲ್ಲ, ಅಂಡ ಬಜ್ಜಿ. ಅಂಡ ಬಜ್ಜಿ ಮಾಡು, ಅಂಡ ಬಜ್ಜಿ.
ಇವ್ನಿಗೆ ಅವು ಬೇಡ ಅಂತ ತಿನ್ನೋದಿಲ್ಲ, ಹಂಗೆ ಬಜ್ಜಿ ಮಾಡೋಣಾಗತ್ತೇನ, ಹಾಗಾಗಿ ಹಾಗೆ ಬಜ್ಜಿ ಮಾಡ್ತೀನಿ ರೀ. ಅಲ್ಲಿ ನಮ್ಮ ಕೂಸು ಸ್ಕೂಲ್ನಿಂದ ಬಂದು ಫ್ರೆಶಪ್ ಆಗಿ ಸ್ವಲ್ಪ ಲೈಟಾಗಿ ಹಣ್ಣು ತಿಂದು ಬುಕ್ಕ ಇಟ್ಕೊಂಡು ಕೂತೈತ್ರಿ.
ಸಂಚಿ ಸಂಚಿ
ಹಾಂ, ಹೋಮ್ವರ್ಕ್ ಮಾಡ್ಕೊಂತ ಕೂತಾನ. ನಾನು ಓಮ್ಮ ಓದಿದ್ನೇನು ಆಗಲೇ ಹೇಳಿದ್ನಲ್ಲ ನಿನಗೆ,
ಮಮ್ಮಿ ಓದು. ನಂಗೆ ಗೊತ್ತಾಗ್ತದೆ.
ತೊಂಬ. ನಾನೀಗ ಇದಿಷ್ಟು ಒಳಗಿನ ಕಸ ಒಂದು ಇವ್ರಿಗೆ ಸ್ನ್ಯಾಕ್ಸ್ ಮಾಡಿಕೊಡ್ಬೇಕ್ರಿ.
ಮಮ್ಮಿ ಡೈಲಿ ಬೀಳುತ್ತ daily.
Long sheet English today ವರ್ಕ್ನ long sheet ಹೋಗೋ ಟೂ ಟೈಮ್ಸ್ ಬರೀ. ನೆಕ್ಸ್ಟ್ ಕನ್ನಡ ಬಳ್ಳಿಗಳು ಇವು ಐದು ಕೊಟ್ಟಾರ, ಜ ಟ ಪ ನ ಮ ಖ ಇವನ್ನ ಈ ಬಳ್ಳಿಗಳು ಮತ್ತು ಸ್ವರದ ಚಿಹ್ನೆಗಳು one time. Next E V S revision four one to fifteen read and write. Okay ಹ್ಞೂ ಓಕೆ ಮಾಡಿ.
ಸ್ಟಾರ್ಟ್ ಮಾಡಿ.
ನಿನಗೆ ಯಾವ್ದು ಲೈಕ್ ಆಗುತ್ತೆ ಅದು ಮಾಡಿ. ಇಂಗ್ಲೀಷ್ ಮಾಡಿ.
ಮತ್ತೆ ನಂದ ಸೋತಿಲಾಲ್ ಉಲ್ಲದಿಲ್ಲ.
ಇದು ಅರ್ಧ ಕೆ ಜಿ ತಂದರೆ ಏನ್ರಿ ಮಾಡ್ಬೇಕು ಅಂದ್ಕೊಂಡೆ. ಮನು ಇದನ್ನ ಮಾಡು ಮಮ್ಮಿ ಅಂದ, ಆದರೆ ಇವನು ತಿನ್ನೋದಿಲ್ಲ ತನು, ಹಾಗಾಗಿ ಬೇಡ ಅಲ್ಲ ಪ್ಲೇನ್ ಬಜ್ಜಿ ಮಾಡ್ತೀನಿ ರೀ. ಇದನ್ನ ನಾಳೆಗೆ ಚಪಾತಿ ಮಾಡಿ ಗ್ರೇವಿ ಮಾಡ್ತೀನಿ ಬಾಕ್ಸಿಗೆ. ಸ್ನೇಹಿತರೆ ಬರೀ ಈಗ ಸಂಜೆ ಐತಿ, ನಾವು ಕಂಟಿನ್ಯೂ ಮಾಡಾಕತ್ತೀನಿ. ಎಲ್ಲ ಕೆಲಸ ಮುಗೀತು, ದೇವ್ರ ಮುಂದೆ ದೀಪನ ಹಚ್ಚಿದ್ದಾಯಿತು. ಇವತ್ತು ಹೂ ಕಡಿಮೆ, ಅದು ಕಡಿಮೆ ಅಷ್ಟ ಇದು ಅಷ್ಟೇ ಏರ್ಸಿನ್ರಿ. ಈಗ ಸ್ನ್ಯಾಕ್ಸ್ ಸ್ನ್ಯಾಕ್ಸ್ ಅಂತ ನಿಂತ್ಕೊಂಡಾರ ಇಬ್ರು.
ಬಜ್ಜಿ, ಕಾಲಿಫ್ಲವರ್ ಬಜ್ಜಿ, ನನ್ನ ಬಜ್ಜಿ.
ಅವನು ಕಾಲಿಫ್ಲವರ್ ಇನ್ನು ಪಕೋಡ ಮಾಡತ್ತಾನ್ರಿ, ಇವನು ಹಾಗೆ ಬಜ್ಜಿ ಮಾಡತ್ತಾನ. ಇವನು ಕಾಲಿಫ್ಲವರ್ ತಿನ್ನೋದಿಲ್ಲ ತಾನು, ಹಾಗಾಗಿ ಫಸ್ಟ್ ಪ್ಲೇನ್ ಮಾಡಿ ತನಗೆ ಹಾಗೆ ಮಾಡಿ ಆಮೇಲೆ ಅವ್ನಿಗೆ ಅದ್ರೊಳಗೆ ಅದೇ ಹಿಟ್ಟಿಗೆ ಕಾಲಿಫ್ಲವರ್ನ ಸ್ವಲ್ಪ ಕುದಿಸಿ ನೀರಾಗ ಕುದಿಸಿ ಉಪ್ಪನ್ಯಾಗ ಕುದಿಸಿ ತೆಗೆದು ಅವ್ನು ಮಾಡ್ತೀನಿ.
ಮಮ್ಮಿ, ಹಸು ಆಗೈತೆ ಮಾನ ಬಜ್ಜಿ, ಹಸು ಆಗೈತೆ.
ಹಸಿವು ಆಯ್ತು, ಹಾಂ ಮಾಡ್ತೀನಿ ಕದಿ, ಈಗ ಮಾಡೇ ಬಿಡ್ತೀನಿ.
ನಾನು ಎರಡು ಬಜ್ಜಿನೂ ತಿಂತೀನಿ, ಎರಡು ಬಜ್ಜಿ.
ಇವನು ಏನು ಹಸಿವಾಗೈತಿ ಹಿಂಗೆ ತಿಂತಾನೆ, ನನಗೆ ಹೇಳಿದ್ದ ಮಾಡ್ಸತ್ತಾನೆ ರೀ, ಹೇಳಿದ್ದ ಮಾಡಬೇಕು, ಆದ್ರೆ ಎಷ್ಟು ತಿಂತಾನೆ ಹಾಗೆ ಬಿಟ್ಬಿಡ್ತಾನೆ ಅದನ್ನ.
ಆರು ತಿನ್ನಲ್ಲ.
ಹಾಗಾಗಿ ಇವು ಏನು ಕೇಳಿದ್ರು ಬೇಗ ಮಾಡಕ್ಕೆ ಮನಸ್ಸು ಬರೋದಿಲ್ಲ. ಹಂಗೆ ಕೇಳ್ತಾರಪ್ಪ ಹಂಗೆ ಅಂದ ಕೂಡಲೇ ನಾವು ಮಾಡಿಕೊಟ್ಟಿದ್ದಕ್ಕೂ ತಿಂದ್ರೆ ಖುಷಿ ಇರುತ್ತದ. ಇವನು ಹಾಗಿಲ್ಲ, ಅದು ತಿನ್ನು ಕೊಬ್ಬರಿ ತಿನ್ನು.
ಟೊಪಿ
ಬರೀ ಈಗ ನಾವು ಸರಿ ಏನಕ್ಕೆ ಸರಿ ನಡೀನಿ, ಆ ಕಡೆ ಬರಬೇಡ, ಇಲ್ಲಿ ಅಡುಗೆ ಮನೆಗೆ ಒಳ ಬೇಡ. ಹಿಟ್ಟು ಕಲಸ್ಕೊಂತೀನಿ ಫಸ್ಟಿಗೆ.
ಟ್ವೆಂಟಿ ಫೋರ್ ಒನ್.
ಅದು ಮೊಟ್ಟೆ ಸಿಪ್ಪಿ ಹಾಕಿಟ್ಟಿನಿ ಗೊತ್ತ್ರಿ, ಇಲ್ಲಿ ಹಲ್ಲಿ ಬರತೈತಿ, ಅದ್ರ ವಾಸನೆ ಬರಲಂತ ಇಟ್ಟೀನಿ, ಗೊತ್ತಿಲ್ಲ ನೋಡ್ಬೇಕು. ನಿನ್ನೆ ಇಟ್ಟೀನಿ ಅದನ್ನು, ರಾತ್ರಿ ಏನೋ ಬಂದಂಗೆ ಆಗಿಲ್ಲ. ಈಗ ನೋಡ್ರಿ ಕಡಲೆ ಹಿಟ್ಟು ತೊಗೊಂಬಂದೆ. ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು, ಅಜ್ವಾನ, ಸೋಡಾ ಪುಡಿ. ಸರಿ ಬಜ್ಜಿ ಭಾರಿ ಕಂಪಕ್ಕ ನಾವು ಇಂಥದ್ದೇನಾರು ಮಾಡುವಾಗ ಮುಟ್ಟ ಮುಟ್ಟೆ ಸಾಮಾನು ಗಲೀಜಾಗತ್ತವು.
ಚಿ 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 ಚಿ.
ಮಿಕ್ಸ್ ಹಾಕ್ಬಿಟ್ಟಿನಿ ಲವಂಗ ಮತ್ತು ಅಜ್ವಾನ ಕೈಯಲ್ಲೇ ತಿಕ್ಕಿ ಹಾಕ್ಕೊಂಡೇನಿ. ಈಗ ಸ್ವಲ್ಪ soda ಪುಡಿ ಹಾಕೋತೀನಿ,
The shape Solapuri. The shape of the
ಸಾಕು. ಜಾಸ್ತಿ ಆದ್ರೆ ಅದು ಎಣ್ಣೆ ಹೀರ್ತಾವೆ ಮತ್ತೆ. ಆಮೇಲೆ ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕೋತೀನಿ. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕೊಳ್ಳೋದು ಯಾಕಂದ್ರೆ ನಾನು ಇದು ಗೋಬಿದು ಮಾಡ್ತೀನಿ ಅಲ್ರಿ, ಹಾಗಾಗಿ ಅದನ್ನ ಹಾಕೋತೀನಿ. ಈಗ ನೋಡಿರಿ ಹಿಟ್ಟು ಕಲಸ್ಕೊಂಡಿದ್ದಾಯ್ತು. ಇದಕ್ಕೆ ನಾನು ಸ್ವಲ್ಪ ಖಾರ ಪುಡಿನ ಹಾಕಿನ, ಒಂಚೂರು ಅರ್ಶಿನ ಪುಡಿನ ಹಾಕೀನಿ, ಕಲರ್ ಚಂದ ಬರ್ತಾವೆ ಅಂತೇಳಿ ಇಷ್ಟ ಕಲಸ್ಕೊಂಡೇನಿ. ಇವಾಗ ಸಾಕಷ್ಟು ಹಾಕವು ಸಾಕು. ಇದು ಹಿಟ್ಟು ರೆಡಿ ಆಯ್ತು. ಒಂದು ಐದು ನಿಮಿಷ ಹತ್ತು ನಿಮಿಷ ನೆನೆಲಿ. ಈ ಕಡೆಗೆ ಎಣ್ಣೆ ಕಾಯ್ಸ್ಕೊತೀನಿ. ಈಗ ನೋಡಿರಿ ಎಣ್ಣೆ ಕಾದೈತಿ. ಇದೆಲ್ಲ ಒಂದು ಚಮಚ ಎಣ್ಣೆ ಹಾಕೋತೀನಿ. ಅದಕ್ಕೆ ಗರಿ ಗರಿಯಾಗಿ ಬರ್ತೈತೆ ಅಂತೇಳಿ ಹಾಕಿ ಮಿಕ್ಸ್ ಮಾಡೋಣ.
ಮಮ್ಮಿ, ಅಲ್ಲಿ ಇದ್ದಿಂದ ಇಲ್ಲ ಇಲ್ಲ ಇಲ್ಲ, ಮನೆ ಚಲೋ ಇತ್ತು.
ಹ್ಞೂ
ಹೌದಾ? ನೋಡ್ರಿ ನಮ್ಮ ತನ ಎಷ್ಟು ಜಾಣ ಐತಿ. ಹೊರಗಿನ ಚಲೋ ಇರಲ್ಲ ಅಂತ್ರಿ, ಮನ್ಯಾಗ ಚಲೋ ಇರ್ತೈತೆ ಅಂತ. ಈಗ ನಾನು ಕೈಲಿ ಏನು ಹಾಕೋತ ಕೊಡಲ್ರಿ, ನಂಗೆ ಬಜ್ಜಿ ಬಿಡುವ ಭಾಳ ಹೆದರಿಕೆ ಬರ್ತೈತಿ ಕೈಲಿ ಹಾಕುವಾಗ ಎಣ್ಣೆ ಫುಲ್ ಕಾತು, ಹಾಗಾಗಿ ಚಮಚಲ್ಲೇ ಬಿಡ್ತೀನಿ.
ಲಡ್ಡು ಮುಟ್ಟನ್ನ ಅವಂತವಲ್ಲ ಲಡ್ಡು ಅಮ್ಮಂತ ಲಡ್ಡು ಅಂತ ಉಂಡೆ ಅಂತವ.
ಹ್ಞೂ ಫಸ್ಟು ಲಡ್ಡು ಅಂತಾರ, ಉಂಡಿನ ಅಂತಾರ, ಏನಾರ ಅನ್ಬೋದು. ಅವು ಎರಡು ಫಸ್ಟ್ ಆಗಲ್ರಿ. ಎಣ್ಣೆ ಫುಲ್ ಕಾದೈತಿ,
R U A
change ಆದವು ಕಲರ್. ಸಣ್ಣ ಇಡೋಣ, ಇಲ್ಲಾಂದ್ರೆ ಹಿಟ್ಟು ಒಳಗೆ ಕುದ್ದಿರಲ್ರಿ, ಅದು ಜೋರು ಇಟ್ಬಿಟ್ರೆ.
R U to play
medium ಇಟ್ಟು ನೀಟಾಗಿ ಫ್ರೈ ಮಾಡ್ಬೇಕು ಇವನ್ನ,
football.
ಇಲ್ಲಾಂದ್ರೆ ಒಳಗೆ ಹಸಿ ಹಸಿ ಹಿಟ್ಟು ಹಂಗೆ ಉಳಿತೈತಿ.
Thirty one one. ನಂದು ಇಂಗ್ಲೀಷ್ ಮುಗೀತು.
ಹ್ಞೂ ಈಗ ನೋಡ್ರಿ ಎಷ್ಟು ಚಂದ ಹಿಂಗೆ ತೂತು ತೂತು ಬರ್ಬೇಕು ಅವು ಅಂದಾಗ ವಡಿ ಅಂತ ಕರಿತೀವಿ ನಾವು ಇವಕ್ಕೆ. ಒಂದು ಸೈಡ್ ಫ್ರೈ ಆಗ್ಯಾವು, ಒಂದೊಂದು ಸೈಡ್ ಬಳಸೋಣ.
ಹೌದು.
ನಾವು ಸಣ್ಣರಿದ್ದ ಭಾಳ ಸ್ವೀಟ್ ಮೆಮ್ರಿ ಇವು. ನಮ್ಮ ಅಜ್ಜಿ ಊರಿಗೆ ಹೋಗ್ತಿದ್ವಲ್ಲ ಒಡ್ಡಟ್ಟಿಗೆ, ಹಾಂ ನಮ್ಮ ಅವ್ವನ ತವ್ರ ಮನೆಗೆ, ಅಲ್ಲಿ ಭಾಳ ಫೇಮಸ್ ರೀ ಇದು.
ಮಮ್ಮ ಮಸ್ತ್ ಮಾಮ.
ಟಪ್ಪಿಗೆ ವಡಿ ಅಂತ ಕರೀತಾರೆ ಇವನ್ನ. ಹಿಂಗೆ ಇದಕ್ಕೆ ಹಚ್ಚಿ ಬಿಡುತ್ತೀವಲ್ಲ, ಟೊಪ್ಪಿಗೆ ಆದಂಗೆ ಹಾಕೋವಿಲ್ಲ, ತೋರಿಸ್ತೀನಿ ನಿಮ್ಗೆ. ಅದಕ್ಕೆ ಟೊಪ್ಪಿಗೆ ವಡಿ ಅಂತ ಕರೀತಿದ್ರು. ಏನು ಹಾಕಿರಲ್ರಿ ಇದ್ರಾಗ, ಅಜ್ವಾನ, ಸೋಡಾ ಪುಡಿ, ಉಪ್ಪು, ಸ್ವಲ್ಪ ಲೈಟಾಗಿ ಖಾರ ಹಾಕಿರ್ತಾರೆ. ಅಷ್ಟು ಬಿಟ್ರೆ ಏನು ಹಾಕಿರಲ್ಲ, ಭಾರಿ ಟೇಸ್ಟ್ ಇರ್ತವೆ. ಮತ್ತೆ ಜಗ್ಗು ತಿಂತಿದ್ವಿ ನಾವು ಸಣ್ಣರಿದ್ದಾಗ, ನಮ್ಮ ಅಜ್ಜಿ ಭಾಳ ಕುಡಿಸ್ತಿದ್ರು ಇವನ್ನ. ಈಗ ನಮ್ಮ ತನಿ ಇಂಥವನ್ನ ಕೇಳಿದ, ಹಾಗಾಗಿ ಇಂಥವು ಮಾಡತ್ತೀನಿ. ನೀಟಾಗಿ ಫ್ರೈ ಅಲ್ರಿ. ಈಗ ಒಂದೇ ಸರಿ ತೋರಿಸಿದ್ನಲ್ಲ, ಹಾಕಿದ್ನಲ್ಲ, ಇದು ನೋಡ್ರಿ ಒಳಗಡೆ ಹೆಂಗಿರತ್ತ ಹಸಿ ಹಿಟ್ಟು ಇದೆ. ಜೋರು ಹಿಟ್ಟು ಫ್ರೈ ಮಾಡಿದ್ರೆ ಬಜ್ಜಿ ಹಿಂಗೆ ಇರ್ತಾವ್ರಿ. ಮೀಡಿಯಮ್ ಇಡ್ಬೇಕು, ಅಂದಾಗ ಒಳಗೆ ಹಿಟ್ಟೆಲ್ಲ ಚೆಂದಾಗಿ ಬೆಂದಿರ್ತೈತಿ. ನೋಡ್ರಿ ರೆಡಿ ಅದು. ಏನು ಮಸ್ತಾಗಿ ಗೊತ್ತ್ರಿ ಇವು ಟೇಸ್ಟ್, ಎಷ್ಟು ಕ್ರಿಸ್ಪಿ ಆಗ್ಯಾವು.
ಈ ಈ ಬಜ್ಜಿ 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 ಬಜ್ಜಿ.
ಸೌಂಡ್ ನೋಡಿ ಗೊತ್ತಾಗತ್ತ.
ಅಮ್ಮ ಚೊಲ್ಲ ಅಲ್ಲಿವ ಬೇಕು ನಂಗೆ.
ಹ್ಞೂ ಹಿಂಗೆ ಕಾಣತೈತೆ ನೋಡ್ರಿ, ಹಿಂಗೆ ಹೋಲ್ ಹೋಲ್ ಬರ್ಬೇಕು ಅಂದಾಗ ಹಿಟ್ಟು ಬಜ್ಜಿ ಹಿಟ್ಟು ಕರೆಕ್ಟ್ ಐತಿ, ಮಸ್ತ್ ಬರ್ತಾವಂತ ಅರ್ಥ.
ಇದು ಯಾರು ಮಾಡಿ
ಹ್ಞೂ
ಚೊಲ ಅಲ್ಲಿ. ಯಾವ ಬಜ್ಜಿ?
ಸುಡ್ತಾವೆ ಸುಡ್ತಾವೆ.
ಯಾವ ಬಜ್ಜಿ?
ವಡಿ ವಡಿ ಪಟ್ಟು ಬಜ್ಜಿ, ಟಪ್ಪಿಗೆ ವಡಿ. ಬೇರೆ ಪ್ಲೇಟ್ ತಂಬರ್ರಿ, ಇದನ್ನ ಹಾಕಕ್ಕೆ ಬೇಕು.
ಎಲ್ಲಿ ಬೇಕಾ?
ಹ್ಞೂ
ಮತ್ತು ಕಾಲಿಫ್ಲವರ್ ಒಂದು. ಅಮ್ಮ.
ಕಾಲಿಫ್ಲವರಿಂದ ಗರಿ ಗರಿಯಾಗಿರೋಂಥ ಟಪ್ಪಿಗೆ ವಡೆ ರೆಡಿ ಆಗ್ಯಾವ ರೀ. ಭಾರಿ ಕುರುಮ್ ಕುರುಮ್ ಅಂತವು.
ಸೌಂಡ್ ಸಖತ್ತಾಗ್ಯವು. ಈ ಕಡೆ ಸೈಡ್ಗೆ ಸ್ವಲ್ಪ ಒಂದು ಕಪ್ಪು ಇವನು ತಿಂದ್ಮೇಲೆ ಚಹಾ ಕುಡಿದೇ ಇರೋಕ್ಕಾಗಲ್ಲ, ಮನ್ಸು ತಡೆಯಲ್ಲ. ಅದ್ರಾಗ ಬೇರೆ ಇವತ್ತು ಯಜಮಾನ್ರು ಒಂದು ಪ್ಯಾಕೆಟ್ ಹಾಲು ತಂದಿಟ್ಟೋಗ್ಯಾರ ಮನ್ಯಾಗ. ಈಗ ಕಾಯಿಸಿಟ್ಟೀನಿ, ಸ್ವಲ್ಪ ಚಹಾ ಮಾಡ್ಕೊತೀನಿ ರೀ. ಇವು ಈ ಕಡೆ ಆಗಲಿ ನೋಡಿರಿ. ಎಣ್ಣೆ ಇಟ್ಕೊಂಡು ನಾನು ಸ್ವಲ್ಪ ಎಣ್ಣೆ ಹಾಕ್ಕೊಂಡೀನಿ, ಇಲ್ಲಾಂದ್ರೆ ಮತ್ತೆ ವೇಸ್ಟ್ ಮಾಡ್ತೀವಿ, ಕರ್ದ ಎಣ್ಣೆ ಯೂಸ್ ಮಾಡಬಾರ್ದು ಅಂತೇಳಿ. ಹಾಗಾಗಿ ಸ್ವಲ್ಪ ಹಾಕ್ಕೊಂಡೆ ನಾನು. ಇದು ಇನ್ನೊಂದು ಸ್ವಲ್ಪ ಆದ್ರೆ ಇನ್ನೊಂದು ಸಲ ಆಗಿದ್ರೆ ರಾತ್ರಿ ಹಿಟ್ಟು. ಈಗ ನಾವು ಈ ಕಡೆ ಚಹಾ ಇಡ್ತೀವಿ. ಈಗ ನಮ್ಮದು ಈ ಕಡೆ ಬೆಲ್ಲ ಚಾನ ಆತ್ರಿ. ಹಾಲು ಕಡಿಮೆ ಮಾಡಿ ಮಾಡ್ಕೊಂಡೀನಿ. ಬೆಲ್ಲದ ಚಾ ಬಜ್ಜಿ ಲಾಸ್ಟ್ ಇದು. ಇದೊಂದು ಸಲ ಬೇಯ್ತಂದ್ರೆ ಆರಿಸ್ಬಿಡ್ತೀನಿ ಸಾಕು. ಇನ್ನೊಮ್ಮೆ ಇನ್ನೊಂದು ಇಷ್ಟು ಈಗ ಅದಲ್ರಿ ಹಂಚ್ನ್ಯಾಗ ಅಲ್ಲ ಬಾಣ್ಲ್ಯಾಗ ಇಷ್ಟು ಆಗೋಷ್ಟು ಹಿಟ್ಟೈತಿ. ಬೇಕಾದ್ರೆ ಯಜಮಾನ್ರು ರಾತ್ರಿ ರೊಟ್ಟಿ ಮಾಡ್ತೀನಲ್ಲ, ಊಟದ ಬೇಕಂದ್ರೆ ಹಾಕೊಡಕ್ಕೆ ಬರ್ತೈತಿ.
ಅಮ್ಮ ನಾನು ಒಂದು ಆಲೆಲೆ ಹೇಳ್ಬೇಡ.
ಹಾಂ ಹೇಳು. ಹ್ಞೂ ಹೇಳು.
ಇಲ್ಲಿ ಊಟ ಮಾಡೋಣ.
ಇದಾನ ಹಾಡು ನಿಂದು ಅಲ್ಲಿ?
ಮತ್ತೆ ನಾನು ಅಂದ ಸೋಲಾಲು ಉಳ್ಳಲ್ಲ ಇದ್ದೀನಿ.
ಹೌದನಾ?
ಹ್ಮ್.
ಹ್ಞೂ ಇನ್ನೊಂದು ಚೂರು ಫ್ರೈ ಅಲ್ರಿ. ಇದು ನೋಡ್ರಿ, ಇದ್ರಾಗ ಒಂದು ಹತ್ತು ಹನ್ನೆರಡು ಬಜ್ಜಿ ಕೊಟ್ಟಿದ್ದೆ, ಅದಾಗ ಈಸ್ ತಿಂದು ಇನ್ನೂ ಇಷ್ಟು ಹಂಗೆ ಉಳ್ಸ್ಯಾರ. ಈ ಥರ ಮಾಡೋದಕ್ಕೆ ನಾ ಅವ್ರಿಗೆ ಇಂಥವು ಏನು ಮಾಡಿ ಕೊಡೋಕೆ ಮನ್ಸು ಮಾಡಲ್ಲ. ಸಂಜೆ ಅವ್ರು ಏನು ಕೇಳಿದ್ರು ಹಸ್ಕೊಂಡಿರ್ಲಿ, ಒಮ್ಮೆಲೆ ಅಡುಗೆ ಮಾಡ್ತೀನಿ ಹೊರತು ಸ್ನ್ಯಾಕ್ಸ್ ಮಾಡೋಕೆ ಕಡಿಮೆ ಮಾಡ್ತೀನಿ ನಾ. ಇಂಥ ಅದ್ರಾಗ ಇಂಥ ಬಜ್ಜಿ ಫ್ರೈಡ್ ಐಟಮ್ ತಿನ್ನೋದೇ ಇಲ್ಲ ರೀ ಅವರು.
ಮಮ್ಮಿ ಅಮ್ಮ, ಅದು ನಿಮ್ಮ ಅಣ್ಣಂದಲ್ಲ, ಅದು ಒಂದು ಒಂದು ಬಾಲ್ ಓಲಲ್ಲಿದ್ದು ಒದುತ್ತೆ.
ಈಗ ಓಪ. ಹ್ಞೂ ಹ್ಞೂ ಇವನು ಬರೇ ಕಾರಣ ಹುಡುಕ್ತಾನೆ ರೀ, ಏನು ಹೇಳಿ ಏನು ಹೇಳಿ ತಪ್ಪಿಸೋಲಿ ಅಂತೇಳಿ.
ಇಂತಿಂತ ಓಲಲ್ಲಿ ಅಲ್ಲಿ ಬಾಲ್.
ಹ್ಞೂ ಮತ್ತೆ ಅಂದ್ರೆ ಚಲೋ ಇರ್ತಾವೆ ಬಜ್ಜಿ, ಮಸ್ತಾಗಿರ್ತಾವೆ. ಇದು ನೋಡ್ರಿ ಸಂಜೆ ಸ್ನ್ಯಾಕ್ಸ್ ಚಹಾ ಬಜ್ಜಿ. ಬರ್ತೀನಿ ನಾನು ಹೊರಗಡೆ. ವಾತಾವರಣ ಭಾರಿ ಮಸ್ತ್ ಐತಿ. ವಾವ್, ಎಷ್ಟು ಸಖತ್ತೈತಿ ಗೊತ್ತ್ರಿ. ಏ ನಡೀಕಂದ ಮನೆ ಪುಟ್ಟ ಬರ್ರಿ, ಪಟ್ಟಿ ಮೇಡಮ್ ಬರ್ರಿ ಅಲ್ಲೇ. ಏ ಎತ್ತಿಡಮ್ಮ ಇದು ಸ್ವೀಟ್ನ ಹಂಗೆ ಲೈಟ್ ಹಾಕ್ರಿ ಇಲ್ಲಿ.
ನೋಡಿ ಫ್ರೆಂಡ್ಸ್, ಇವತ್ತು ಸ್ನ್ಯಾಕ್ಸ್ ಪಾರ್ಟಿ ನಡೆದೈತಿ ನಮ್ಮ ಮನ್ಯಾಗ.
ಇಲ್ಲಿ ನೋಡಿ,
ಹ್ಞೂ
ಇಲ್ಲಿ ನೋಡಿ, ಇಲ್ಲಿ ನೋಡಿ, ಇಲ್ಲಿ ನೋಡಿ, ಇಲ್ಲಿ ನೀ ತುಲೆ ತಂತಲ್ಲಿ ತಂದಿವಿ.
ಇಲ್ಲಿ ನೋಲಿ, ಇಲ್ಲಿ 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 ನೋಲಿ
ನಮ್ಮ ಅಜ್ಜಿ ಮನೆ ದೈತಿ.
ಅಂತ ಕಪ್ ತಂದು ರೀ ಮೊನ್ನೆ ಮನ ತನುಗ.
ನಿನ್ನೆನ ತಂದಿವಿ, ಮೊನ್ನೆನ ತಂದಿವಿ.
ಹ್ಞೂ ಬಾ ಕೊಡ್ ಬಾ.
ಅಮ್ಮ ಅಮ್ಮ ಬೆಲ್ಲಿಂದೆ ಒತ್ತದೈತಿಂದ ಒತ್ತದ.
ಹ್ಞೂ
ಬಜ್ಜಿ ಅಡ್ಕೊಂಡು ತಿನ್ಲೇನ?
ಕತ್ತಿ ತಿನ್ಬೇಡ ಬಿಡ್ತೀನಿ. ಏ ಒಂದು ಏನ ತನ್ನಿ ನೋಡಿಲ್ಲ ನಾನು. ಎಲ್ಲತ್ತಪ್ಪ ಅದು?
ಆಯ್.
ಹಾಂ, ಇಲ್ಲಿ ನೋಡಿಲ್ಲ. ಏನಿದು? ಆನೆ.
ಮಮ್ಮಿ, ಸರ್ಕಲ್ ಮಾಡ್ತವಲ್ಲ, ಸಪ್ಲರ್ ಹಾಕು ಹಿಂಗೆ.
ಹ್ಞೂ ಹ್ಞೂ
ಮಮ್ಮ, ನಾನು ಟೀ ತುಳಿತೀನಿ.
ಹ್ಞೂ
ಅಲ್ಲ, ಬೂಸ್ಟ್ ಇದೆ, ಬೂಸ್ಟ್.
ಬಸ್ ಅಲ್ರಿ, ನೀರದ.
ಅಲ್ಲ, ಈ ನಾನಂದ ನಾಟಕ ಮಾಡ್ತೀನಿ.
ಅವ್ನು ಹಂಗ ನಾಟಕ ಮಾಡ್ತಾನೆ ರೀ. ಚಾಪಡಿ ಭಾಳ ಕುದಿಸ್ಬಿಡಿ ಅಂದ್ರೆ ಸ್ವಲ್ಪ ಕಹಿ ಆಗ್ಬಿಟ್ಟಿತ್ತು.
ಏ
ಹ್ಞೂ
ನೋಡಲ್ಲಿ.
ಅದ ಮಿಶಿ ಮಿಶಿಕದ ಸುಡ್ತಾನ. ಇವನು ಹೇಳಿದ್ದು ಡ್ರೈ ಗೋಬಿ ಅಥವಾ ಗೋಬಿ ಪಕೋಡ ಮಾಡಂತೇಳಿ. ಇವು ಹೇಳಿದ್ದು ಮಾಡಿದ್ರೆ ನಾವು ಇಬ್ಬರ ತಿಂತಿದ್ರಿ. ಇವನು ಹೇಳಿದ್ದು ಮಾಡಿದ್ದು ಇಷ್ಟ ರೀ, ತಿನ್ನೋದೇ ಇಲ್ಲ. ಹೇಳಿ ಮಾಡಿಸ್ತಾನೆ ಒಟ್ಟು ತಂದೆ ತಾನು. ಅವ್ ಹೇಳಿದ್ ಮಾಡದಿದ್ರೆ ಜಗಳ ಅಲ್ಕಂದ. ಹ್ಞೂ
ನಂಗೆ ಬಜ್ಜಿ ಇಷ್ಟ.
ಹ್ಞೂ
ನನ್ನ ಮಿರ್ಚಿ ಮತ್ತು
ಹ್ಞೂ
ಇಲ್ಲಿ ನೋಡಿ, ಅಲ್ಲದ
ಕಾಲಿಫ್ಲವರ್ ಬಜ್ಜಿ.
ಹ್ಞೂ
ಇಲ್ಲಿ ಅಂಡಿ ಮನೆ ಐತಿ. ಇಲ್ಲಿ ಒಂದು ಪತ್ತದಲ್ಲಿ ಅಲ್ಲಿ ಬೈಯ ಜಲ್ದ ಜಲ್ದ ಜಲ್ದ.
ಒಟ್ಟ ನಿಮ್ಮ ಮಮ್ಮಿ ಅಲ್ಲ.
ಎಲ್ಲಿ ಬಾಲೆ? ಏನು ಗೊತ್ತ್ರಿ, ಬೆಳಗ್ಗೆ ಫ್ರೈಡ್ ರೈಸ್ ಮಾಡಿದ್ದು, ಕಾಳು ಮೆಣಸು ಪುಡಿ ಕುಟ್ಟಿ ಹಾಗೆ ಇಟ್ಟಿದ್ದೆ, ಅರ್ಧ ಉಳ್ದಿತ್ತು. ಲಾಸ್ಟ್ನೇದು ಕ ಲಾಸ್ಟ್ ವೀಕ್ ಖಾಲಿ ಹೋಗ ಅದಕ್ಕೆ ಹಾಕಿ ಮಿಕ್ಸ್ ಮಾಡಿ ಹಾಕಿನಿ. ಎಷ್ಟು ಚೇಂಜ್ ಆಗ್ಯಾವಿಲ್ಲ ಅವು ಟೇಸ್ಟ್. ಇವು ನಾಷ್ಟಾ ಇವು ಬಿಸಿ ಅದಾವ ಇವು ಅಲ್ಲ, ಟೇಸ್ಟ್ ಫ್ಲೇವರ್ ಅಲ್ಲ, ಕಾಳು ಮೆಣಸಿನ ಸ್ಮೆಲ್ ಬರಾಕತ್ತಿಲ್ಲ.
ಕಾಲ್ ಮೇಲೆ ಸಾಕು ಯಾರು.
ಹ್ಞೂ ಹ್ಞೂ ತಿಂತನು.
ಹಾಂ, ಹೌದು, ಸ್ವಲ್ಪ ಚೇಂಜ್, ಟೇಸ್ಟ್ ಚೇಂಜ್.
ಹ್ಞೂ ಚಲೋ ಆಗ್ಯಾವ ಟೇಸ್ಟ್ ಇನ್ನು.
ಮಮ್ಮಿ, ಏನು?
ಅದೇನು? ಅದು ಬಜ್ಜಿ.
ಅಲ್ಲ, ಏನಿದೆ?
ಅದು
ಯಾವ ಡಿಸೈನ್ ಅಂತ?
ಕೈ ಎತ್ತು.
ಕಾಲ್ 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 ಅದ.
ಹ್ಞೂ ಹ್ಞೂ ಕೋಳಿ ಹಂಗಾಗುತ್ತದ. ಹ್ಞೂ ಹ್ಞೂ
ಕೊಡ್ರಿ.
ಹ್ಞೂ
ಮತ್ತೆ
ಕಾಲವು ಮನುಷ್ಯನ ಕಾಲು ಎರಡು.
ಅಲ್ಲ,
ಹ್ಞೂ
ಒಂದು ದೊಡ್ಡ ಕಾರ್ ಇರುತ್ತ.
ಹ್ಞೂ
ಅಲ್ಲಿ ಹಿಂಗ ಅದ್ರ ಮೇಲೆ ತಾರ ಅದು, ಅಲ್ಲಿ ಕುಂತಿರ್ತಾರೆ ಮನುಷ್ಯರು ಅದು.
ಹೌದಾ?
ಅಮೆರಿಕ ಒಳಗೆ.
ನಮಗೆ ಅಲ್ಲಿ ಚಾ ಕುಡ್ಕೊ ಕೂತೀವಿ ರೀ, ದೊಡ್ಡ ಜಗಳ ಆತೈತಿ, ಗಮನನೇ ಇಲ್ಲ. ನಾವೆಲ್ಲ ಬೇರೆ ಕಡೆ ಅನ್ಕೊಂಡು ಅನ್ಕೊಳಕತ್ತಿದ್ವಿ. ಮನ್ವಿತ್ ಅದಕ್ಕೆ ಎದ್ದೋಗಿ ನೋಡ್ದೆ. ಭಾಳ ಅಂದ್ರೆ ಭಾಳ ಹೆದರಿಕೆ ಆತ್ರಿ, ಯಾಕಂದ್ರೆ ವಿಪರೀತ ಅಂದ್ರೆ ವಿಪರೀತ ಆಯ್ತದು ಜಗಳ ಮಾತ್ರ.
ತಾತ ಬಾಬಾಯ್ ನಮಸ್ತಾವ, ಮುಂದೆ ಬೆಲ್ಲದವ ಮತ್ತ ಸಿಗ್ತೀನಂತೆ.